ಇವತ್ತು ನಿಮಗೆ ನಾನು ಮಗ್ಗಿಗಳನ್ನು ಯಾವ ರೀತಿ ಸುಲಭವಾಗಿ ಕಲಿಬಹುದು ಅನ್ನೋದನ್ನು ಕೂಡ ಒಂದು ಆಟದ ಮುಖಾಂತರ ಹೇಳ್ಕೊಡ್ತೀನಿ. ಯಾರಾದ್ರೂ ಒಬ್ರು ಒಂದು ಯಾವ್ದಾದ್ರು ಒಂದು ಮಗ್ಗಿಯನ್ನ ಹೇಳ್ಬೋದು. ಹಾ, ಓಕೆ. ಎಷ್ಟು? 6. ಅದನ್ನ ಹೆಂಗ್ ಬರೀಬೇಕಪ್ಪ ಅಂತಂದ್ರೆ ನಾವು ಸೀರಿಯಲ್ ನಂಬರ್ ಆಗಿ ಬರ್ಕೋಬೇಕು 6ರ ಸಂಖ್ಯೆಯಿಂದ. ನೋಡಿ ಹಿಂಗೆ 1, 2, 3, 4, 5, 6. 6 ಎಂಟಾದ್ಮೇಲೆ ನಾವೇನ್ ಮಾಡ್ಬೇಕು? ಮತ್ತೆ 6 7ರಿಂದ ಪುನಃ ಬರ್ಕೊಂತ ಹೋಗ್ಬೇಕು. 7, ನಿಮ್ಮ ಲೈನ್ ಇದೆಯಲ್ಲ, ಈ ಕೊನೆಯಲ್ಲಿ ಇರ್ತಕ್ಕಂಥದ್ದಲ್ಲಿ ನಿಮಗೆ 6ರ ಮಗ್ಗಿ ಸಿಕ್ಕತ್ತೆ ನೋಡಿ. ಸಿಗುತ್ತಾ? ಈ ರೀತಿ ನಾವು ಕೆಲವು ಟ್ರಿಕ್ಸ್ ಗಳನ್ನು ಉಪಯೋಗಿಸೋದ್ರ ಮುಖಾಂತರ ಸುಲಭವಾಗಿ ನಾವು ಮಗ್ಗಿಗಳನ್ನ ಕಲಿಬಹುದು. ಕೆಲವರೆಲ್ಲ ನಮಗೆ ಮಗ್ಗಿ ಬರಲ್ಲ ಅಂತಾರ. ಅವಾಗ ಏನ್ ಮಾಡ್ಬೇಕು? ನೀವು ನಿಮಗೆ 8ರ ಮಗ್ಗಿ ಬೇಕಾ? ಸೀರಿಯಲ್ 1ರಿಂದ 8 ಬರ್ಕೋಬೇಕು. ಕೆಳಗಡೆ 9ರಿಂದ ಶುರು ಮಾಡ್ಬೇಕು, ಸೀರಿಯಲ್ ಬರ್ಕೊಂತ ಹೋಗ್ಬೇಕು ಅಲ್ವಾ? ಹಾಗೆ 12 ಮಗ್ಗಿ ಬರಲ್ಲ ಅಂತಿರ್ತಾರ, ಏನಿಲ್ಲ, ಸೀರಿಯಲ್ 12 ಮರಿ ಇಲ್ಲಿ ಒಂದು ಲೈನಲ್ಲಿ 12 ಅಂತ ಬರೀಬೇಕು. ಅದಾದ ನಂತರ 13ರಿಂದ ಕೆಳಗೆ ಬರೀಬೇಕು. ಕಂಟಿನ್ಯೂ ಆಗಿ ನಂಬರ್ ಅನ್ನು ಬರ್ಕೊಂತ ಹೋದಾಗ ನಿಮ್ಗೆ ಏನಾಗುತ್ತೆ, ಅಲ್ಲಿ ನಿಮಗೆ ಮಗ್ಗಿ ಕೊನೆಯ ಲೈನಲ್ಲಿ ಮಗ್ಗಿ ಸಿಕ್ಕೋಗುತ್ತೆ. ಓಕೆನಾ?